ಸ್ವಾಮಿ ವಿವೇಕಾನಂದರು ವಿಶ್ವಕ್ಕೆ ಭ್ರಾತೃತ್ವದ ಸಂದೇಶ ಸಾರಿದ ಮಹಾ ಸಂತರು. ರಾಷ್ಟ್ರೀಯ ಯುವ ಸಪ್ತಾಹ ಕಾರ್ಯಕ್ರಮದಲ್ಲಿ ಚೇತನ್ ಜೋಗಣ್ಣವರ್ ಅಭಿಮತ. ವಿಶ್ವಕ್ಕೆ ಭ್ರಾತೃತ್ವ ಸಂದೇಶ ಸಾರಿದ ಮಹಾನ್ ಸಂತರು ಸ್ವಾಮಿ ವಿವೇಕಾನಂದರು. ಅವರೊಬ್ಬರು ಪರಿಪೂರ್ಣ ವ್ಯಕ್ತಿ. ಯುವ ಜನರಿಗೆ ಚೈತನ್ಯ ಸ್ವರೂಪಿಯಾಗಿ ಏಳಿ ಎದ್ದೇಳಿ ಗುರಿ ಮುಟ್ಟುವ ತನಕ ನಿಲ್ಲದಿರಿ ಎಂಬ ಸಂದೇಶವನ್ನು ಭಾರತೀಯರಲ್ಲಿ ನವ ಚೈತನ್ಯ ತುಂಬುವ ಮಾತು ತಮ್ಮ ಬದುಕಿನ ರೀತಿಯಿಂದಲೇ ಯುವಕರ ಪಾಲಿನ ಸ್ಫೂರ್ತಿಯ ಚಿಲುಮೆಯಾದ ಸ್ವಾಮಿ ವಿವೇಕಾನಂದರು ಎಂದು ನಾಗನೂರು ಪಟ್ಟಣದ ಅಥರ್ವ ಕಾಲೇಜಿನ ನಿರ್ದೇಶಕರಾದ ಚೇತನ್ ಜೋಗಣ್ಣವರ್ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು. ಇದೇ ದಿನಾಂಕ 14ರಂದು ಮೂಡಲಗಿ ಪಟ್ಟಣದ ಶ್ರೀ ಮಂಜುನಾಥ್ ಸೈನಿಕ ತರಬೇತಿ ಕೇಂದ್ರದ ಸಭಾಂಗಣದಲ್ಲಿ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯಿತಿ, ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ, ಮೈ ಭಾರತ್ ಯುವ ಕೇಂದ್ರ ಬೆಳಗಾವಿ, ಕರ್ನಾಟಕ ರಾಜ್ಯ ಯುವ ಸಂಘಗಳ ಒಕ್ಕೂಟ ಮತ್ತು ಜಯ ಕರ್ನಾಟಕ ಅಂಗವಿಕಲ ಗ್ರಾಮೀಣ ಅಭಿವೃದ್ಧಿ ಸಂಘ ಹಳ್ಳೂರ್ ಇವರ ಸಂಯುಕ್ತ ಆಶ್ರಯದಲ್ಲಿ ಜರುಗಿದ ಸ್ವಾಮಿ ವಿವೇಕಾನಂದರ 164ನೇ ಜನ್ಮ ದಿನೋತ್ಸವದ ಅಂಗವಾಗಿ ತಾಲೂಕಾ ಮಟ್ಟದ ಯುವ ಸಪ್ತಾಹ ಕಾರ್ಯಕ್ರಮವನ್ನು ಸಸಿಗೆ ನೀರುಣಿಸುವ ಮೂಲಕ ಉದ್ಘಾಟಿಸಿ ಪ್ರಮಾಣ ಪತ್ರವನ್ನು ವಿತರಿಸಿ ಅವರು ಮಾತನಾಡಿದರು. ಭಾರತ ಮಾತೆಯ ಸ್ವರೂಪಿಯಾದ ನಮ್ಮ ತಾಯಿಯನ್ನ ಮೊದಲು ಪೂಜಿಸಬೇಕು. ತಂದೆ ಮತ್ತು ತಾಯಿ ನಮ್ಮ ಪಾಲಿನ ದೇವರು ಎಂದರು. ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾದ ಮೂಡಲಗಿ ತಾಲೂಕಾ ಸರ್ಕಾರಿ ನೌಕರರ ಸಂಘದ ನಿರ್ದೇಶಕರಾದ ಶಿವಲಿಂಗಪ್ಪ ಪಾಟೀಲ್ ಅವರು ಆಗಮಿಸಿ ಮಾತನಾಡಿದರು. ಯುವ ಜನರು ಸ್ವಾಮಿ ವಿವೇಕಾನಂದರ ಜೀವನ, ಆದರ್ಶ, ತತ್ವಗಳನ್ನು ಪಾಲನೆ ಮಾಡಬೇಕು. ದುಶ್ಚಟಗಳಿಗೆ ಬಲಿಯಾಗದೆ ಆರೋಗ್ಯವಂತ ಜೀವನ ನಡೆಸಲು ಯುವಕರಿಗೆ ಕರೆ ಕೊಟ್ಟರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಸಂಸ್ಥೆಯ ಅಧ್ಯಕ್ಷರಾದ ಲಕ್ಷ್ಮಣ್ ಅಡಿಹುಡಿಯವರು ವಹಿಸಿದ್ದರು. ಸ್ವಾಮಿ ವಿವೇಕಾನಂದ ರಾಜ್ಯ ಯುವ ಪ್ರಶಸ್ತಿ ವಿಜೇತರಾದ ಸಿದ್ದಣ್ಣ ದುರದುಂಡಿಯವರು ಕಾರ್ಯಕ್ರಮದಲ್ಲಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಸಂಕಲ್ಪ ಕ್ರೀಡಾ ಮತ್ತು ಸಮಾಜ ಸೇವಾ ಸಂಘದ ಅಧ್ಯಕ್ಷರಾದ ಸುಭಾಷ್ ಗೋಡ್ಯಾಗೋಳ್, ಮೂಡಲ್ಗಿಯ ಜಾನಪದ ಜಾಣ ಶಬ್ಬೀರ್ ಡಾಂಗೆ, ಸಂಸ್ಥೆಯ ಮುಖ್ಯ ಆಡಳಿತಾಧಿಕಾರಿ ಮಹಾಂತೇಶ್ ಕೊಟಬಾಗಿ, ಆನಂದ್ ಸುಳ್ಳನ್ನವರ್, ಶಿಲ್ಪಾ ಗದಾಡಿ, ಲಕ್ಷ್ಮೀಬಾಯಿ ಜೋಕಾನಟ್ಟಿ, ಗೀತಾ ಕೊಡಗಸೂರ್ ಸೇರಿದಂತೆ ಮುಂತಾದವರು ಉಪಸ್ಥಿತರಿದ್ದರು. ರಾಷ್ಟ್ರೀಯ ಯುವ ಸಪ್ತಾಹ ಹಾಗೂ ಸ್ವಾಮಿ ವಿವೇಕಾನಂದರ ಜಯಂತಿ ಅಂಗವಾಗಿ ಹಮ್ಮಿಕೊಂಡಿದ್ದ ಭಾಷಣ ಸ್ಪರ್ಧೆ, ಪ್ರಬಂಧ ಸ್ಪರ್ಧೆ, ರಂಗೋಲಿ ಸ್ಪರ್ಧೆಯಲ್ಲಿ ವಿಜೇತರಾದವರಿಗೆ ಟ್ರೋಫಿ ಮತ್ತು ಪ್ರಮಾಣ ಪತ್ರಗಳನ್ನು ಗಣ್ಯರು ವಿತರಣೆ ಮಾಡಿದರು. ಕಾರ್ಯಕ್ರಮವನ್ನು ರವಿ ಕರಿಗಾರ್ ನಿರೂಪಿಸಿದರು. ಸಚಿನ್ ಕಾಂಬಳೆ ವಂದಿಸಿದರು.
ಅಂತ ಪ್ರತಿ ವ್ಯಕ್ತಿಯೊಳಗ ಅನೇಕ ಅನೇಕ ಘಟನೆಗಳು ಬಂದು ಹೋಗಿರ್ತಾವ. ನಾವು ಎಷ್ಟೋ ಸಾಧನೆಯ ಹಾದಿಯೊಳಗ ನಡೆದ್ರೂ ಕೂಡ ನಾವೆಲ್ಲೋ ಎಡವುತ್ತಿದೀವಿ ಅಂತೇಳಿ ಮನಸ್ಸು ನೊಂದಿರ್ತದ. ನಾವು ಮಾಡ್ತಕ್ಕಂಥ ಕೆಲಸದೊಳಗೆ ಯಶಸ್ಸು ಸಿಗಾತಿಲ್ಲ ಅನ್ನೋ ನಿಟ್ಟಿನೊಳಗ ಕೊರಗಿ ಕೈ ಚೆಲ್ಲಿ ಕೂತಿರ್ತದ. ಆದ್ರ ಅವನ್ನೆಲ್ಲ ಬಿಟ್ಟು ಒಂದು ದಿವಸ ನಾನು ಕೂಡ ಒಂದು ಜಗತ್ತಿನೊಳಗ ನಾಡಿನೊಳಗ ಹೆಸರುವಾಸಿಯಾಗಿ ಬೆಳೆಯೋದಕ್ಕೆ ಸಾಧ್ಯ ಐತಿ ಅನ್ನುವಂಥದ್ದನ್ನ ಮನಗಂಡು ನಾ ಇವತ್ತು ಮೈ ಒಡವಿ ನಿಂತ್ಕೊಳ್ಬೇಕಾದ್ರೆ ನಮಗೆ ಯಾರು ಮೂಲರಾಗಿ ನಿಲ್ತಾರಪ್ಪ ಅಂತಂದ್ರ ಅದರಲ್ಲಿರ್ತಕ್ಕಂಥ ಅದಮ್ಯ ಶಕ್ತಿಯನ್ನ ಹೊಂದಿರತಕ್ಕಂಥ ಸ್ವಾಮಿ ವಿವೇಕಾನಂದ್ರೆ ನಮಗೆ ಅದಮ್ಯ ಶಕ್ತಿಯಾಗಿ ನಿಲ್ತಾರ. ಕಾರಣ ಒಂದ, ಕೇವಲ 25ರಿಂದ 30 ವಯಸ್ಸಿನ ಒಳಗಡೆ ನಾಡನ್ನ ಸಂಚರಿಸಿ, ಜಗತ್ತನ್ನ ಸಂಚರಿಸಿ, ನಾಡಿನ ಹಿರಿಮೆಯನ್ನ, ನಮ್ಮ ಧರ್ಮದ ಹಿರಿಮೆಯನ್ನ, ಅದರೊಳಗಿರ್ತಕ್ಕಂಥ ಗಟ್ಟಿತನವನ್ನ ತೋರಿಸಿಕೊಟ್ಟಿರ್ತಾರಲ್ಲ, ಅದು ಬಹಳ ದೊಡ್ಡದದ. ಎಲ್ಲೋ ಒಂದ್ ಕಡೆ ನನಗೆ ಉಲ್ಲೇಖ ಮಾಡಿದ ಮಾತುಗಳ ನೆನಪಾಗ್ತಾವ. ಮಂದಿಯೊಳಗೆ ನಾಲ್ಕು ತರದ ಜ್ವಾಳದ ಹೆಂಗ ಹೆಂಗ ನಾಲ್ಕು ಬರಗ ಮಾಡ್ತೀವೋ ಹಂಗ ಮನುಷ್ಯರೊಳಗ ಒಂದು ನಾಲ್ಕು ರೀತಿಯೊಳಗೆ ಮಾಡ್ಬೋದೇನೋ. ಜೊಳ್ಳ ಜ್ವಾಳ ಅನ್ನೋದು ಗಾಳಿಗೆ ತೂರಿದಾಗ ಹಾರಿ ಹೋಗ್ತದ, ಅದು ಜೊಳ್ಳ ಜ್ವಾಳ. ಇನ್ನು ಗಟ್ಟಿ ಜೋಳ ಅಂತ ಇಟ್ಕೊಂಡಿರ್ತಾರ, ಅದನ್ನ ವರ್ಷ ಪೂರ್ತಿ ಮನ್ಯಾಗ ತಿನ್ನಾಕಂತ ಉಪಯೋಗ ಮಾಡ್ಕೋತಾರ, ಅದನ್ನ ಹಗೆದಾಗಿ ಇಟ್ಕೊಂಡಿರ್ತಾರ, ಯಾವಾಗ ಬೇಕು ಅವಾಗ ಬಳಕೆ ಮಾಡ್ಕೊಳಕ್ ಉಪಯೋಗ ಮಾಡ್ಕೋತಾರ. ಇನ್ನೊಂದು ಜ್ವಾಳ ಅದ, ಅದನ್ನ ಏನ್ ಮಾಡ್ತಾರಪ್ಪ ಅಂತ.